ನಮಸ್ತೆ ಬಂಧುಗಳೇ, ಇವತ್ತು ನಾನು ನಿಮಗೆ ತುಂಬ ರುಚಿಯಾಗಿರುವಂಥ ಬಾಯಿ ಚಪ್ಪರಿಸಿ ತಿನ್ನುವಂಥ ಒಂದು ಪೇನಟ್ ರಸಮ್ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ ರೀ. ಇದು ನೋಡ್ರಿ, ರೈಸ್, ಮುದ್ದೆ, ರೊಟ್ಟಿ, ಚಪಾತಿ, ಇಡ್ಲಿ, ದೋಸೆ ಒಂದು ಆಲ್ ರೌಂಡ್ ಸೈಡ್ ಡಿಶ್ ಅಂತಲೇ ಹೇಳ್ಬೋದು. ಬನ್ನಿ ಹಂಗಂದ್ರೆ ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದಂತ ನೋಡೋಣ. ತಡ ಮಾಡದೆ ರೆಸಿಪಿ ಶುರು ಮಾಡೋಣ ಬನ್ನಿ. ಮೊದಲಿಗೆ ನೋಡ್ರಿ, ಒಂದು ಪ್ಯಾನ್ ಇಟ್ಕೊಂಡು ಗ್ಯಾಸ್ ಹಚ್ಕೊಂಡೆ, ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ, ಒಂದಿಷ್ಟು ಶೇಂಗಾರಿ, ಸಣ್ಣ ಕಪ್ಪಿನಿಂದ ಒಂದು ಅರ್ಧ ಕಪ್ ಶೇಂಗಾರಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಸಾಕ್ರಿ. ಒಂದಿಷ್ಟು ಕರಿಬೇವು ರೀ, ಫ್ರೆಶ್ ಆಗಿರುವಂಥ ಕರಿಬೇವನ್ನು ಹಾಕ್ಕೊಡ್ರಿ, ತುಂಬ ಚೆನ್ನಾಗಿರ್ತೈತಿ. ಈಗ ಎಲ್ಲ ಸಾಮಗ್ರಿನೂ ನೀಟಾಗಿ ನಾವು ಲೋ ಫ್ಲೇಮ್ನೊಳಗೆ ಫಿಫ್ಟಿ ಪರ್ಸೆಂಟ್ ಹುರಿಬೇಕ್ರಿ. ಜಾಸ್ತಿ ಹೊಂಬಣ್ಣ ಬರೋದು ಬ್ಯಾಡ್ರಿ ನಮಗೆ. ಫ್ಲೇಮು ಲೋನಲ್ಲೇ ಇರಲಿ ರೀ, ಹೈ ಫ್ಲೇಮ್ ಮಾಡಕ್ಕೆ ಹೋಗಬ್ಯಾಡ್ರಿ. ನಾವು ಲೋ ಫ್ಲೇಮ್ನಲ್ಲಿ ಮಾಡಿದಷ್ಟು ನಮಗೆ ರುಚಿ ಹೆಚ್ಚಾಗತ್ತೆ ರೀ. ಈಗ ನೀಟಾಗಿ ನಾನು ಹುರಿಯಾಕತ್ತೀನಿ ನೋಡ್ರಿ, ಫಿಫ್ಟಿ ಪರ್ಸೆಂಟ್ ಆಗಲಿ ರೀ ಇದು. ಈಗ ನೋಡ್ರಿ ಫಿಫ್ಟಿ ಪರ್ಸೆಂಟ್ ಆತು ನಮ್ದು. ಇನ್ನು ಬೆಳ್ಳ ಬೆಳ್ಳಗೆ ಐತ್ರಿ, ಕೆಂಪು ಬಣ್ಣ ಏನು ಬಂದಿಲ್ಲ. ಅದ್ರೊಳಗೆ ಇದು ಖಾರದ ಮೆಣಸಿನ್ಕಾಯಿ ರೀ. ಇದು ನೋಡ್ರಿ ಕಾಶ್ಮೀರ್ ಚಿಲ್ಲಿ ಅಂದ್ರೆ ಬ್ಯಾಡ್ಗೆ ಮೆಣಸಿನ್ಕಾಯಿ ರೀ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ಹಾಕೋರಿ. ಅದು ಗುಂಟೂರು ಮೆಣಸಿನ್ಕಾಯಿ ಅಲ್ರಿ, ಖಾರದ ಮೆಣಸಿನ್ಕಾಯಿ. ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ರಿ ನೀವು ಒಂದು ಹಾಕ್ರಿ, ಇನ್ನೊಂದು ಮೂರು ನಾಲ್ಕು ಬ್ಯಾಡ್ಗೆ ಮೆಣಸಿನ್ಕಾಯಿ ಜಾಸ್ತಿ ಹಾಕೊಳ್ರಿ, ನೀವು ಆ್ಯಡ್ ಮಾಡಿರಿ. ಈಗ ಇದನ್ನು ನೋಡ್ರಿ, ನಾವು ಮೆಣಸಿನ್ಕಾಯಿ ಅದೆಲ್ಲ ನಾವು ಈಗ ಹುರಿತೇವಲ್ರಿ, ಅದ್ರ ಜೊತೆಗೆ ನಮ್ಮ ಶೇಂಗಾ ಅನ್ನೋದು ಏನಾಗತ್ತೆ ರೀ, ಬ್ರೌನ್ ಕಲರ್ ಆಗತ್ತೆ ರೀ. ಈ ಸದ್ದ ನಾವು ಮೊದ್ಲ ಬ್ರೌನ್ ಕಲರ್ ಮಾಡ್ಕೊಂಡ್ವಿ ಅಂದ್ರೆ ಮೆಣಸಿನ್ಕಾಯಿ ಹುರಿದ್ರೊಳಗಾಗಿ ಶೇಂಗಾ ಸೀದೋಗುತ್ತೆ ರೀ. ಅದಕ್ಕೋಸ್ಕರ ನಾವು ಒಂದು ಫಿಫ್ಟಿ ಪರ್ಸೆಂಟ್ ಹುರಿದ ನಂತರ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡಿವ್ರಿ. ಈಗ ಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ನಮ್ದು ಲೋ ಫ್ಲೇಮ್ ಒಳಗೆ ಚೆನ್ನಾಗಿ ನಮ್ಮದು ಫ್ರೈ ಆಗ್ಬೇಕ್ರಿ. ಮೆಣಸಿನ್ಕಾಯಿ ಎಲ್ಲ ನಮ್ಗೆ ಕ್ರಿಸ್ಪಿ ಆಗ್ಬೇಕ್ರಿ. ಈ ಎಣ್ಣೆ ಒಳಗೆ ನಾವು ಎಲ್ಲ ಸಾಮಗ್ರಿ ಹುರಿಯೋದ್ರಿಂದ ನಮ್ಮ ಮಾಡ್ತಿರುವಂಥ ಈ ಪೇನಟ್ ರಸಮ್ ಏನೈತಲ್ರಿ, ಘಮ್ ಅಂತೈತ್ರಿ. ಈ ಚೆನ್ನಾಗಿ ಹುರಿದಾದ ನಂತರ ನೋಡ್ರಿ, ನಾನಿಲ್ಲಿ ಒಂದು ಅರ್ಧ ಕಪ್ಪಿನ್ಗಿಂತ ಸ್ವಲ್ಪ ಜಾಸ್ತಿ ಈರುಳ್ಳಿಯನ್ನು ಉದ್ದಕ್ಕೆ ಕಟ್ ಮಾಡಿಟ್ಕೊಂಡಿದ್ದೆ ರೀ, ಅದನ್ನು ಹಾಕ್ಕೊಂಡೆ ರೀ. ಹಾಕ್ಕೊಂಡು ಇದನ್ನು ನಾವೀಗ ಸ್ವಲ್ಪ ಹಸಿ ವಾಸನೆ ಹೋಗ್ಲಿ ರೀ ಈರುಳ್ಳಿದು, ಹಂಗೆ ಹುರ್ಕೊಂಡೆ ರೀ. ನಂತರ ನೋಡ್ರಿ, ಇದು ಹುಳಿ ಇಲ್ಲ ರೀ ಟೊಮೆಟೊ, ಸಿಹಿ ಟೊಮೆಟೊ ಐತ್ರಿ ಇದು. ಅದಕ್ಕೋಸ್ಕರ ನಾನಿಲ್ಲೇ ನಾಲ್ಕು ಟೊಮೆಟೊ ತೊಗೊಂಡಿದ್ದೀನಿ ರೀ. ನಿಮ್ದು ಏನಾದ್ರೆ ಜವಾರಿ ಟೊಮೆಟೊ, ಹುಳಿ ಟೊಮೆಟೊ ಇತ್ತು ಅಂದ್ರೆ ಎರಡೇ ತಗೋರಿ. ಇದು ಹುಳಿ ಇಲ್ಲ ರೀ ಟೊಮೆಟೊ, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಎಲ್ಲ ತೊಗೊಂಡೇನಿ ರೀ. ಅದನ್ನು ನೀವೇನು ಜಾಸ್ತಿ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಬೇಕನ್ನೋ ಅವಶ್ಯ ಏನಿಲ್ಲ ರೀ. ನೀಟಾಗಿ ತೊಳೆದ ತುಂಬ ತೆಗೆದ ನಾಲ್ಕು ಭಾಗ ಮಾಡಿ ಹಾಕೊಂಡ್ಬಿಟ್ರಿ ಅಂದ್ರೆ ಅದ ಬಿಸಿಗೆ ನಮಗೇನಾಗತ್ತೆ ರೀ, ಅದು ಓಪನ್ ಆಗೇ ಬಿಡ್ತೈತೆ ರೀ ನಮಗೆ. ಅಂದ್ರೆ ನಮಗೆ ವರ್ಕ ಕಮ್ಮಿ ಆಗತ್ತೆ ರೀ, ಅದೇ ಇನ್ನೇನಿಲ್ಲ ರೀ. ಅದಕ್ಕೋಸ್ಕರ ನಾನೇ ಈ ರೀತಿಯಾಗಿ ಕಟ್ ಮಾಡ್ಕೊಂಡೇನಿ ರೀ. ನೀವು ಬೇಕಂದ್ರೆ ಉದ್ದುದ್ಕ ಕಟ್ ಮಾಡಿ ಹಾಕೋಬೋದು, ಚಿಕ್ಕಗ ಕಟ್ ಮಾಡಿ ಹಾಕೋಬೋದು, ಸಿಲೆಕ್ಷನ್ನ ನಿಮ್ದ ರೀ. ಈಗ ನೀಟಾಗಿ ನೋಡ್ರಿ, ನಾವು ಮಿಕ್ಸ್ ಮಾಡ್ಕೊಂಡಿರಿ. ನಾ ಪ್ರೆಸ್ ಮಾಡಿದ್ರೆ ನೋಡ್ರಿ ಅದೇನಾಯ್ತು ರೀ, ನಾಲ್ಕು ಭಾಗ ಆಗೇ ಬಿಡ್ತ್ರಿ, ಹೌದಿಲ್ರಿ. ಈಗ ನೀಟಾಗಿ ಇದೆಲ್ಲಾನು ಮಿಕ್ಸ್ ಮಾಡ್ಕೊರಿ, ಫ್ಲೇಮ ಲೋನಲ್ಲೇ ಮಾಡ್ಕೊರಿ. ಮಾಡ್ಕೊಂಡು ಏನು ಮಾಡಿದ್ರಿ, ಇವಾಗ ಜಲ್ದಿ ಮೆತ್ತಗಾಗಬೇಕು ಅಂತಂದ್ರೆ ನಾವು ಇದ್ರೊಳಗೆ ಒಂದು ಒಂದು ಸೀಕ್ರೆಟ್ ಸಾಮಗ್ರಿಯನ್ನು ಸೇರಿಸಿದ್ವಿ ಅಂದ್ರೆ ನಮ್ಮ ಟೊಮೆಟೊ ಅನ್ನೋದು ಬೇಗನೆ ಮೆತ್ತಗಾಗತ್ತೆ ರೀ.
ಅದು ಉಪ್ಪು ರೀ. ಈಗ ರುಚಿಗನುಸಾರ ಕಲ್ಲುಪ್ಪನ್ನು ಸೇರ್ಸನ್ರಿ ನಾನೀಗ. ಅಂದ್ರನ್ರಿ ಒಂದು ಚಮಚದಷ್ಟು ಹಾಕಿನ್ರಿ. ಈಗ ಮತ್ತೆ ಬೇಕಂದ್ರೆ ಮತ್ತೆ ಆ್ಯಡ್ ಮಾಡ್ಕೊಳ್ಳೋಣ್ರಿ. ಇದನ್ನು ಮುಚ್ಚಳವನ್ನು ಮುಚ್ಚಿ ನಾವು ಫ್ರೈ ಮಾಡೋದ್ರಿಂದ ಏನಾಗತ್ತೆ, ಜಲ್ದಿನ ನಮಗೆ ಟೊಮೆಟೊ ಅನ್ನೋದು ಸಾಫ್ಟ್ ಆಗತ್ತೆ ರೀ. ಈಗ ನೋಡಿರಿ ಸಾಫ್ಟ್ ಆತು ನೋಡ್ರಿ ನಮ್ದು. ಆಯ್ತದಲ್ರಿ, ಒಂದು ಎರಡು ನಿಮಿಷ ಸಾಕ್ರಿ. ಅದ ನಾವು ಉಪ್ಪು ಹಾಕ್ದ ಮುಚ್ಚಿದ್ವಿ ಅಂದ್ರೆ ಐದು ನಿಮಿಷ ತಗೋತೈತ್ರಿ. ನಾವು ಉಪ್ಪು ಹಾಕಿ ಮುಚ್ಚೋದ್ರಿಂದ ಎರಡು ನಿಮಿಷನೇ ಮೆತ್ತಗಾಗತ್ತೆ ರೀ. ಕಟ್ ಆಗಾಕತ್ತ ನೋಡ್ರಿ. ಈಗ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಇಷ್ಟ ಕಟ್ಟಾದ್ರೆ ಸಾಕ್ರಿ, ನಾವು ಎರಡು ತುಂಡ ಆದ್ರೆ ಸಾಕ್ರಿ. ಈಗ ಮಿಕ್ಸ್ ಮಾಡಿರಿ, ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊರಿ. ಆಫ್ ಮಾಡಿಕೊಂಡು ಅದ ಝಳಕ ಇನ್ನ ನಮ್ಗೆ ಮೆತ್ತಗಾಗತ್ತೆ ರೀ. ನಮ್ದು ಝಳ ಇರ್ತೈತಲ್ರಿ, ಪ್ಯಾನ್ ದಪ್ಪ ಐತ್ರಿ. ಆ ಝಳಕ ಏನ ಟೊಮೆಟೊ ನಾವು ಹಾಕಿರುವಂಥ ಈರುಳ್ಳಿ ಎಲ್ಲ ಸಾಮಗ್ರಿ ಏನಾಗತ್ತೆ ರೀ, ಸಾಫ್ಟ್ ಆಗತ್ತೆ ರೀ ಅದು. ಇದೀಗ ಕಂಪ್ಲೀಟಾಗಿ ತಣ್ಣಗಾಗ್ಬೇಕು ರೀ. ಕಂಪ್ಲೀಟಾಗಿ ತಣ್ಣಗಾದ ನಂತರ ನಾವೇನು ಮಾಡ್ಬೇಕು ರೀ, ಮಿಕ್ಸಿ ಜಾರ್ನೊಳಗೆ ಹಾಕ್ಬೇಕು ರೀ. ಇದನ್ನು ಮಿಕ್ಸಿ ಜಾರ್ನೊಳಗೆ ಹಾಕಿ ನೀರು ಹಾಕ್ದನ ನಾವು ಇದನ್ನು ರುಬ್ಕೊಂಡ ಬರ್ಬೇಕು ರೀ. ಸ್ವಲ್ಪ ತರಿ ತರಿಯಾಗಿ ಗಂಧದಂಗೆ ರುಬ್ಬಕ್ಕೆ ಹೋಗ್ಬ್ಯಾಡ್ರಿ. ಈಗೆಲ್ಲ ಮಿಕ್ಸಿ ಜಾರ್ನೊಳಗೆ ನಾನು ಹಾಕೊಳಕತ್ತೀನಿ ರೀ ಈ ಹುರಿದಿರುವಂಥ ಎಲ್ಲ ಸಾಮಗ್ರಿನ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಬೆರಳು ಚೀಪ್ತಾರ್ರಿ, ಬಾಯಿ ಚಪ್ಪರಿಸಿ ತಿಂತಾರೆ ನೋಡ್ರಿ ಇದನ್ನು. ಒಂದ ಮುದ್ದೆ ತಿನ್ನೋರು ಎರಡೆರಡು ಮುದ್ದೆ ತಿಂತಾರೆ, ಒಂದ ಪ್ಲೇಟ್ ಅನ್ನ ತಿನ್ನೋರು ನಾಲ್ಕು ಪ್ಲೇಟ್ ಅನ್ನ ತಿಂತಾರೆ ನೋಡ್ರಿ. ಟ್ರೈ ಮಾಡಿ ನೋಡ್ರಿ ನೀವು. ಈಗ ಇದನ್ನೆಲ್ಲಾನು ನೀರು ಹಾಕ್ದನ ರುಬ್ಕೊಂಡು ಬಂದೆ ರೀ. ನಾನು ರುಬ್ಬೋದು ಕೂಡ ತೋರಿಸಿದೆ ನಿಮ್ಗೆ. ನೀರು ಕೂಡ ಒಂದನಿ ಹಾಕಿಲ್ಲ ರೀ, ಹಾಕ್ದೇನೆ ರುಬ್ಕೊಂಡು ಬಂದೀನಿ ನೋಡ್ರಿ. ಹಿಂಗೆ ತರಿ ತರಿಯಾಗಿ ರುಬ್ಬಕ್ರಿ, ಇಷ್ಟು ತರಿ ತರಿಯಾಗಿರ್ಬೇಕು ರೀ. ಪಕ್ಕಕ್ಕೆ ಇಟ್ಕೋರಿ ಅದನ್ನು. ಈಗ ನೋಡ್ರಿ, ಒಂದು ದಪ್ಪ ತಳದ ಪಾತ್ರೆ ಇಟ್ಕೋರಿ, ಗ್ಯಾಸ್ ಆನ್ ಮಾಡ್ಕೋರಿ. ಇದು ಕ್ವಾಂಟಿಟಿ ಒಳಗೆ ಜಾಸ್ತಿ ಆಗತ್ತೆ, ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಕೋರಿ. ಅದ್ರೊಳಗೆ ನೋಡ್ರಿ ಒಂದಿಷ್ಟ ಎಣ್ಣೆ ಹಾಕ್ಕೊಂಡೆ ರೀ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ ರೀ. ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಎಣ್ಣೆ ಹಾಕೋರಿ ಸಣ್ಣ ಚಮಚದಿಂದ. ಆದ್ರೆ ನಾನಿಲ್ಲ ಒಂದು ಸೌಟಿನಿಂದ ಹಾಕ್ಕೊಂಡಂದ್ರೆ ಮುಕ್ಕಾಲು ಸೌಟಿನಷ್ಟು ಹಾಕ್ಕೊಂಡೇನಿ ರೀ. ಈ ಜೀರಿಗೆ, ಸಾಸಿವೆ, ಕರಿಬೇವು ಚೆನ್ನಾಗಿ ಕ್ರಿಸ್ಪಿ ಆಗಲಿ ರೀ. ನಮ್ದು ಏನೈತಲ್ರಿ, ಸಾಸಿವೆ ಎಲ್ಲ ಚಟ್ಗುಟ್ಟೋದು ನಿಂದ್ರಲಿ ರೀ. ಸಾಸಿವೆ ಹಸಿ ಉಳಿಬಾರ್ದು ರೀ. ಸಾಸಿವೆ ಹಸಿ ಉಳಿತು ಅಂದ್ರೆ ನಮ್ಮ ರಸಮ್ನೊಳಗೆ ಏನಾಗತ್ತೆ ರೀ, ಅದು ಕಹಿ ಕಹಿ ಅಂಶ ಬರ್ತೈತೆ ರೀ. ಅದಕ್ಕೆ ನೀಟಾಗಿ ಎಲ್ಲ ನಮ್ಮ ಸಾಸಿವೆ ಎಲ್ಲ ಚಟಗುಡ್ತು, ಜೀರಿಗೆನೂ ಕೆಂಪಾಯಿತು, ಕರಿಬೇವು ಕೂಡ ಕ್ರಿಸ್ಪಿ ಆಯಿತು ಅಂದಾಗ ಈ ಮಸಾಲೆ ಏನು ಮಾಡ್ಕೊಂಡ್ವಲ್ರಿ ಅದನ್ನ ಆ್ಯಡ್ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ನಾವು ತೊಗೊಂಡಿರೋದು ಸ್ವಲ್ಪ ಕ್ವಾಂಟಿಟಿ ಇದ್ರು ನಮ್ಮ ಮಸಾಲೆ ನೋಡ್ರಿ ಎಷ್ಟೊಂದಾಗೈತಿ. ರಸಮ್ ಕೂಡ ಭಾಳ ಆಗತ್ತೆ ರೀ ಇದು. ಇದು ನೀಟಾಗಿ ಎಣ್ಣೆ ಒಳಗೆ ಮಿಕ್ಸ್ ಮಾಡಿರಿ. ಲೋ ಫ್ಲೇಮ್ನೊಳಗೆ ಮಾಡಿರಿ, ಹೈ ಫ್ಲೇಮ್ ಮಾಡಕ್ಕೆ ಹೋಗ್ಬೇಡ್ರಿ. ಹೈ ಫ್ಲೇಮ್ನೊಳಗೆ ಇಟ್ರೆ ಸೀದ್ ಹೋಗುತ್ತೆ ರೀ ಅದು. ಈ ಕಲರ್ ಸ್ವಲ್ಪ ಚೇಂಜ್ ಆದ ನಂತರ ನೋಡ್ರಿ, ಒಂದು ಕಾಲು ಚಮಚದಷ್ಟು ಅರ್ಶಿನ ಪುಡಿ ಹಾಕ್ರಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡಿರಿ. ಹಿಂಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ಏನಾಗುತ್ತೆ ರೀ, ಎಣ್ಣೆ ಅಂಶ ಎಲ್ಲ ಹೊರಗೆ ಬಿಡ್ತಾ ಬರುತ್ತೆ ರೀ ಅದು. ಈ ನಮ್ದು ಏನೈತಲ್ರಿ ಈ ಪೇಸ್ಟ್ ಕಲರ್ ಫುಲ್ ಕಂಪ್ಲೀಟಾಗಿ ಚೇಂಜ್ ಆಗ್ತೈತೆ ರೀ. ಎಣ್ಣೆ ಎಲ್ಲ ಹೊರಗೆಲ್ಲ ಬರ್ತೈತೆ ರೀ ಅದರದ್ದು. ಅಲ್ಲಿವರೆಗೆ ನಾವು ಇದನ್ನು ಮಿಕ್ಸ್ ಮಾಡ್ಬೇಕು ರೀ.
ನಾವು ಎಷ್ಟು ಓಪಿಕೆಯಿಂದ ಮಾಡ್ತೀವಿ ಅಷ್ಟು ರುಚಿಯಾಗಿರುವಂಥ ನಮ್ಮ ಅಡುಗೆ ರೆಡಿ ಆಗತ್ತೆ ನೋಡ್ರಿ. ಈಗ ನೋಡ್ರಿ ನಮ್ಮ ಕಲರ್ ಕೂಡ ಚೇಂಜ್ ಆಯಿತು, ಕಾಣಕತ್ತೈತೆ ಹೌದಿಲ್ರಿ? ಈಗ ನೋಡ್ರಿ ಕಾಣಕತ್ತೈತಿಲ್ರಿ, ಹತ್ತಿರದಿಂದ ತೋರ್ಸಾಕತ್ತೀನಿ ನೋಡ್ರಿ ನಿಮ್ಗೆ. ಕುದಿಯಾಕತ್ತೈತಿ, ಎಣ್ಣೆ ಅಂಶ ಎಲ್ಲ ಹೊರಗಡೆ ಬಿಟ್ಟತ್ ಹೌದಿಲ್ರಿ? ಈ ಟೈಮ್ನೊಳಗೆ ಮಿಕ್ಸಿ ಜಾರ್ನೊಳಗೆ ಸ್ವಲ್ಪ ಹತ್ತಿರ್ತೈತ್ರಿ, ನೀರು ಹಾಕಿ ಹಾಕೋರಿ. ಇದಕ್ಕೆ ಸ್ವಲ್ಪ ನೀರೇನು ಜಾಸ್ತಿನೇ ಹಿಡಿತೈತ್ರ, ನೀವೇನು ಹಿಂದೆ ಮುಂದೆ ನೋಡಬೇಡ್ರಿ ನೀರು ಹಾಕಾಗ, ಹಾಕ್ರಿ ನೀರು. ಇದು ಆರಾಮಾಗಿ ನೀರು ಸಾಕಷ್ಟು ಹಿಡಿತೈತ್ರಿ ಇದು. ಈಗ ಮಿಕ್ಸ್ ಮಾಡ್ಕೊಳಕ್ತೀನಿ ರೀ. ನೋಡ್ರಿ ಎಷ್ಟು ಗಟ್ಟಿ ಐತಿ ನೋಡ್ರಿ. ಇದಕ್ಕಿನ್ನ ಎಷ್ಟು ನಾವು ನೀರು ಹಾಕೊಂಡ್ರಿ. ಒಂದೇ ಸಲ ಹಾಕ್ಬೇಡ್ರ, ನಾ ಹಂಗಂದೇನಂತ ದಬ ದಬ ಕೊಡಗಂಟ್ಲೆ ಸುರು ಬ್ಯಾಡ್ರಿ, ಮತ್ತು ನೋಡ್ಕೊಂಡು ಹಾಕೋರಿ. ನಿಮ್ಗೆ ಎಷ್ಟು ಥಿಕ್ನೆಸ್ ಬೇಕು ಅನ್ನೋದು ನೋಡಿ ಹಾಕೋರಿ. ನೀರೇನು ಜಾಸ್ತಿ ಹಿಡಿತೈತೆ ಅಂದಾರ ಅಂತೇಳಿ ಮತ್ತೊಂದು ಕೊಡ ಸುರು ಇಟ್ಟಿರಿ. ಇಲ್ಲ ನೋಡ್ರಿ, ಇದಿನ್ನ ತಿಕ್ಕೈತ್ರಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ರೀ ನಾನು. ಇದು ಕುದ್ದಾದ ನಂತರ ನಮಗೆ ಆಮೇಲೆ ಮತ್ತೆ ಇನ್ನೂ ಗಟ್ಟಿಗಾಗತ್ತೆ ರೀ ಇದು. ಅದಕ್ಕೆ ಇನ್ನೊಂದಿಷ್ಟು ನೀರು ಹಾಕ್ತೀನಿ ನೋಡ್ರಿ. ನಾನು ನೋಡ್ರಿ ಒಂದೇ ಸಲ ಏನು ಹಾಕಾಕತ್ತಿಲ್ಲ ರೀ, ನೋಡ್ಕೊಂಡು ನೋಡ್ಕೊಂಡು ಹಾಕಾಕತ್ತೀನಿ ರೀ. ಈಗ ಇದು ಬೆಳ್ಳುಳ್ಳಿ ಏನೈತಲ್ರಿ ಸುಲ್ಕೊಂಡು ಇಟ್ಕೊಂಡಿದ್ದೀರಾ, ಅದು ಸ್ವಲ್ಪ ಜಜ್ಜ್ರಿ, ಒಂದು ಕಲ್ಲು ತೊಗೊಂಡ ಜಜ್ಜ್ರಿ. ಪೇಸ್ಟ್ ಏನು ಬ್ಯಾಡ್ರಿ, ಹಿಂಗೆ ಅರ್ಧಂಬರ್ಧ ಜಜ್ಬೇಕು. ನಾವು ಹಂಗೆ ಹಾಕಿದ್ವಿ ಅಂದ್ರೆ ಏನಾಗತ್ತೆ ರೀ, ಅದು ಮಕ್ಕಕ್ಕೆಲ್ಲ ಸಿಡಿತಾವ್ರಿ, ಪಟ ಪಟ ಅಂತೇಳಿ ಹೊರಗೆಲ್ಲ ಸಿಡಿತಾವ್ರಿ. ಅದಕ್ಕೆ ಸ್ವಲ್ಪ ಜಜ್ಜಿದ್ವಿ ಅಂದ್ರೆ ಸಿಡಿಯಂಗಿಲ್ಲ ರೀ ಅವು. ಈಗ ನೋಡ್ರಿ ಚೆನ್ನಾಗಿ ನಮ್ದು ಕುದಿಯಾಕತ್ತೈತ್ರಿ. ಈಗ ಇಲ್ಲಿ ನೋಡ್ರಿ, ಇದು ಇನ್ನೂ ಗಟ್ಟಿಗೆ ಐತ್ರಿ. ಇನ್ನೊಂದಿಷ್ಟು ನೀರು ಹಾಕ್ತೀನಿ ರೀ ನಾನು. ಒಂದೇ ಸಲ ಹಾಕಕ್ಕೆ ಹೋಗ್ಬೇಡ್ರ, ಮತ್ತು ಮೊದಲ ಹೇಳಾಕತ್ತೀನಿ ನಾನು, ನಿಮ್ಮ ಥಿಕ್ನೆಸ್ ನೋಡ್ಕೊಂಡು ನೋಡ್ಕೊಂಡು ಹಾಕೋರಿ ನೀವು. ನೋಡ್ರಿ ಈಗ ಚೆನ್ನಾಗಿ ನೋಡ್ರಿ ನಮ್ದು ಕುದಿಯಾಕತ್ತೈತ್ರಿ. ಒಂದು ನಾಲ್ಕೈದು ಕುದಿ ಕುದಿಲ್ರಿ. ಕುದ್ದ ನಂತರ ಇದು ನೋಡ್ರಿ, ನಿಮ್ಮ ಮನ್ಯಾಗ ರಸಂ ಪೌಡ್ರ ಇಲ್ಲ ಸಾಂಬಾರು ಪೌಡ್ರ ಯಾವ್ದನ ಇತ್ತು ಅಂದ್ರೆ ಒಂದು ಚಮಚೆ ಹಾಕ್ರಿ, ಇಲ್ಲ ಗರಂ ಮಸಾಲ ಒಂದು ಚಮಚೆ ಹಾಕ್ರಿ. ಹಾಕಿ ಒಂದಿಷ್ಟ ಹಿಂಗೆ ಹಾಕ್ರಿ, ಸ್ವಲ್ಪ ಹಾಕ್ರಿ, ಹಿಂಗೆ ಕಾಲು ಚಮಚದಷ್ಟು ಹಾಕ್ರಿ ಸಾಕು, ಜಾಸ್ತಿ ಹಾಕ್ಬಾರ್ದ್ರಿ ಇದಕ್ಕೆ. ಈ ರಸಮ್ಗೆ ಹಿಂಗೆ ಜಾಸ್ತಿ ಹಾಕ್ಬಾರ್ದ್ರಿ. ನಾನು ಸ್ವಲ್ಪ ಹಾಕಿ ನೋಡ್ರಿ, ಕಾಲು ಚಮಚದಷ್ಟು ಹಾಕ್ರಿ. ನಿಮಗೆ ಇಷ್ಟ ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ, ಏನು ತೊಂದರೆ ಏನಿಲ್ಲ ರೀ. ನೋಡ್ರಿ ಚೆನ್ನಾಗಿ ನಮ್ಗೆ ಕುದಿಯಾಕತ್ತೈತೆ ನೋಡ್ರಿ ಇದೀಗ. ಈಗ ಅದಕ್ಕೆ ಏನು ಮಾಡ್ಬೇಕ್ರಿ, ನಾವು ಒಂದು ತಡ್ಕ ಕೊಡ್ಬೇಕ್ರಿ. ಅದಕ್ಕೆ ತಡ್ಕ ಪ್ಯಾನ್ ಇಟ್ಕೊಂಡೇನ್ರಿ, ಆಲ್ರೆಡಿ ಎಣ್ಣೆ ಹಾಕ್ಕೊಂಡೇನ್ರಿ ಅದ್ರೊಳಗೆ ನಾನು. ಎಣ್ಣೆ ಬಿಸಿ ಆದ ನಂತರ ನಾವು ಜಜ್ಜಿದ್ವಿ ಅಲ್ರಿ ಬೆಳ್ಳುಳ್ಳಿ, ಆ ಬೆಳ್ಳುಳ್ಳಿ ಹಾಕ್ಕೊಂಡೇನ್ರಿ. ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಒಂದ ಮೆಣಸಿನ್ಕಾಯಿನ ನಾಲ್ಕು ತುಂಡು ಮಾಡಿ ಹಾಕ್ಕೊಂಡೇನ್ರಿ. ಒಂದು ಹಿಡಿ ಅಷ್ಟೇ ಕರಿಬೇವು ರೀ. ಈ ಕರಿಬೇವು ನಾವು ಜಾಸ್ತಿ ಹಾಕಿದಷ್ಟು ಏನಾಗುತ್ತೆ ರೀ, ನಮ್ಮ ಕಣ್ಣಿಗೆ ಒಳ್ಳೇದ್ರಿ, ರುಚಿ ಕೂಡ ಜಾಸ್ತಿ ಕೊಡ್ತೈತ್ರಿ. ಅದಕ್ಕೆ ಸ್ವಲ್ಪ ಕರಿಬೇವನ್ನ ನಾನು ಜಾಸ್ತಿ ಯೂಸ್ ಮಾಡ್ತೀನಿ ರೀ. ಇದನ್ನ ನೀಟಾಗಿ ನಾವು ಈ ಬೆಳ್ಳುಳ್ಳಿ ಎಲ್ಲ ಹಸಿ ವಾಸನೆ ಹೋಗ್ಲಿ ರೀ, ನಾವು ಹಾಕಿರುವಂಥ ಸಾಮಗ್ರಿ ಸ್ವಲ್ಪ ಬೆಳ್ಳುಳ್ಳಿ ಬ್ರೌನ್ ಬ್ರೌನ್ ಆಗಲಿ, ಮತ್ತು ನಮ್ಮ ಮೆಣಸಿನ್ಕಾಯಿ ಫ್ರೈ ಆಗಲಿ, ಕರಿಬೇವು ಕ್ರಿಸ್ಪಿ ಆಗಲಿ ರೀ. ಈಗ ಇದು ನೋಡ್ರಿ ಚೆನ್ನಾಗಿ ನಮ್ದು ಫ್ರೈ ಆಗೈತ್ರಿ. ಈಗ ನೋಡ್ರಿ ಒಂದ್ಸಲ ತೋರಿಸ್ತೀನಿ ನೋಡ್ರಿ. ಹಿಂಗೆ ನಾವು ಹಿಂಗೆ ರೌಂಡ್ ಆಫ್ ರೌಂಡ್ ಆಫ್ ಮಾಡಿದ್ವಿ ಅಂದ್ರೆ ನೋಡ್ರಿ ಆರಾಮಾಗಿ ನಮ್ಗೆ ಫ್ರೈ ಆಗತ್ತೆ ರೀ ಅದು. ಈಗ ನಮ್ಮ ಬೆಳ್ಳುಳ್ಳಿ ಎಲ್ಲ ಕೆಂಪು ಕಾಣಕತ್ತೈತೆ ಹೌದಿಲ್ರಿ. ಈಗ ಇದನ್ನ ಈಗ ತೊಗೊಂಡೋಗಿ ಆ ರಸಮ್ನೊಳಗೆ ಹಾಕ್ರಿ.
ಈಗ ಹಾಕಿ ನೋಡ್ರಿ, ನೋಡ್ರಿ ಎಷ್ಟು ಸೂಪರ್ ಕಾ ಕಲರ್ ನೋಡ್ರಿ ಯಾವ ರೀತಿ ಐತಿ ನಮ್ಮ ರಸಮದ್ದು. ಅದ್ರ ಮ್ಯಾಲೆ ಒಗ್ಗರಣೆ ಬಿದ್ದಿತ್ತು ನೋಡ್ರಿ, ಇನ್ನೂ ಚಂದ ಕಾಣಾಕತ್ತೈತ್ರಿ. ನೋಡಾಕ ಅಷ್ಟೇ ಸುಂದರವಲ್ರಿ ಇದು, ತಿನ್ನಾಕ ಕೂಡ ಅಷ್ಟೇ ರುಚಿ ರೀ, ನಮ್ಮ ಹೆಲ್ತಿ ಕೂಡ ರೀ. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ನೋಡ್ರಿ ಹೇಳಿ ಮಾಡಿಸಿದ್ರಿ. ಈಗ ನೋಡ್ರಿ ಹೈ ಫ್ಲೇಮ್ನೊಳಗೆ ಒಂದು ನಾಲ್ಕೈದು ಕುದಿ ಕುದಿಸ್ತೀನಿ ರೀ ನಾನೀಗ. ಫ್ಲೇಮನ್ನು ಹೈ ಇಡ್ರಿ, ಹೈ ಇಟ್ಟು ಕುದಿಸಿ ಚೆನ್ನಾಗಿ ಕುದಿಸ್ರಿ. ಈಗ ನಂತರ ಕೊನೆಯಾಗಿ ನಾವು ಕೊತ್ತಂಬರಿ ಸೊಪ್ಪು ರೀ, ಅದು ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರಿ ಅಂದ್ರೆ ಇನ್ನೂ ಅದ್ಭುತ ರುಚಿ ರೀ. ಈ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ಟೇಸ್ಟ್ ನೋಡಿರಿ. ನಿಮಗೇನಾದರೂ ಉಪ್ಪು ಖಾರ ಬೇಕು ಅನ್ಸಿದ್ರೆ ಅಡ್ಜಸ್ಟ್ಮೆಂಟ್ ಮಾಡ್ಕೊರಿ. ನಾವು ತೋರಿಸಿರುವಂಥ ಕ್ವಾಂಟಿಟಿ ಪರ್ಫೆಕ್ಟ್ ಐತ್ರಿ, ಆದರೂ ಕೂಡ ಒಬ್ಬೊಬ್ಬರು ಟೇಸ್ಟ್ ಒಂದೊಂದು ರೀತಿ ಇರ್ತೈತ್ರ. ಬೇಕಂದ್ರೆ ನೀವು ಆ್ಯಡ್ ಮಾಡ್ಕೋಬೋದು, ಏನು ತೊಂದರೆ ಏನಿಲ್ಲ ರೀ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ನಾಲ್ಕು ಕುದಿ ಕುದಿಸ್ರಿ. ಈಗ ನೋಡಿರಿ ನಾಲ್ಕು ಕುದಿ ಕುದಿಸಿದ್ವಿ ಅಂದ್ರೆ ನೋಡಿರಿ ನಮ್ಮ ಪರ್ಫೆಕ್ಟ್ ಆಗಿರುವಂಥ ರಸಮ್ ರೆಡಿ ಆತ್ರಿ. ನೋಡಿರಿ ನಮ್ಮ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಆಹಾಹಾ ಸೂಪರ್ ಆಗಿರುವಂಥ ನಮ್ಮ ರಸಮ ರೆಡಿ ಆತು ನೋಡ್ರಿ. ಈಗ ಚೆನ್ನಾಗಿ ಕುದ್ದಾಗೈತ್ರಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ ರೀ ಈಗ ನಾನು. ಸೂಪರ್ ಆಗಿರ್ತೈತ್ರಿ ಟೇಸ್ಟ್ ಅಂತ ನಂಬರ್ ಒನ್ ರೀ. ಇದು ಒಂದು ಮಾಡಿದ್ವಿ ಅಂದ್ರೆ ಇಡೀ ದಿನ ನಾವು ಏನೂ ಮಾಡಂಗಿಲ್ಲ ರೀ. ಸೈಡ್ ಡಿಶ್ ಇಡ್ಲಿಗೂ ಇದೆ ರೀ, ರೈಸಿಗೂ ಇದೆ ರೀ, ಮುದ್ದೆಗೂ ಇದೆ ರೀ, ದೋಸೆ ಮಾಡಿದ್ರು ಕೂಡ ಇದೆ ನೋಡ್ರಿ ನಾವು ಮಾಡೋದು. ಅಷ್ಟು ಅದ್ಭುತವಾಗಿ ಅಂತ ರುಚಿ ಇರ್ತೈತ್ರಿ. ಇದು ಇಟ್ಕೊಂಡು ನಾವು ಊಟ ಮಾಡಕ್ಕೆ ಕುಂತ್ವಿ ಅಂದ್ರೆ ಎಷ್ಟು ಪ್ಲೇಟ್ ಅನ್ನ ತಿಂತೀವಿ ಲೆಕ್ಕ ಸಿಗಲ್ಲ ರೀ, ಎಷ್ಟು ಮುದ್ದೆ ತಿಂತೀವಿ ಲೆಕ್ಕ ಸಿಗಲ್ಲ. ಇಡ್ಲಿ ನೋಡ್ರಿ, ಎರಡು ಇಡ್ಲಿ ಇಟ್ಕೊಂಡ್ರೆ ನಾಲ್ಕು ಕಪ್ ಈ ರಸಮ್ ತಿಂತಾರ್ರಿ ನಮ್ಮ ಮನ್ಯಾಗ. ಅಷ್ಟು ಅದ್ಭುತವಾಗಿಂಥ ರುಚಿ ಇರ್ತೈತ್ರಿ. ಇದು ನೋಡ್ರಿ ನಮ್ಮ ಉತ್ತರ ಕರ್ನಾಟಕದವರ ಫೇಮಸ್ ರಸಮ್ ರೀ. ನೀವು ಕೂಡ ಒಂದ್ಸಾರಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching. Bye.